ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಅಮ್ಮ ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಗುರುಗಳೇ.
ಚೆನ್ನಾಗಿದ್ದೀರಾ? ಓ, ಅದ್ಭುತವಾಗಿದ್ದೀವಿ. ನೀವಮ್ಮ ಚೆನ್ನಾಗಿದ್ದೀರಾ?
ನಾನು
ಯಾವ ಊರು ನಿಮ್ಮದು?
ಬೀದರ್.
ನಿಮ್ಮದು ಬೀದರ್.
ಬೀದರ್.
ನಿಮ್ಮದು?
ಬೀದರ್.
ನಿಮ್ಮದು ವಾಡಿ,
ವಾಡಿ ಜಂಕ್ಷನ್.
ವಾಡಿ ಜಂಕ್ಷನ್.
ವಾಡಿ ಜಂಕ್ಷನ್.
ವಾಡಿ ಜಂಕ್ಷನ್, ವಾಡಿ. ನಿಮ್ಮದು?
ನಮ್ಮ ಚೇಂಗ್ತಾರೆ.
ಹಾಂ, ಜಯಂಕ.
ಚೇಂಗ್ತಾರ್. ಹಾಂ.
ನಿಮ್ಮದು?
ಅಣದೂರು.
ಅಣದು. ಅಲ್ಲ, ನಾನು ಇಲ್ಲಿದ್ದೀನಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು ಇವಾಗ?
ವಿಡಿಯೋ ನೋಡಿ.
ವಿಡಿಯೋ ನೋಡಿದ್ರಿ?
ಹ್ಞೂ.
ಅಲ್ಲ, ಇಲ್ಲಿ ಬಂದಿದ್ದು ವಿಡಿಯೋ ನೋಡಿದರೆ ಇಲ್ಲಿ ವಿಡಿಯೋ ಹಾಕಿಲ್ಲ ನಾನು, ನಿಮ್ಗೆ ಹೆಂಗೆ ಗೊತ್ತಾಯಿತು?
ಇಲ್ಲ ಅಪ್ಪಾಜಿ, ನನಗೆ ಮೊನ್ನೆ ರಾತ್ರಿ ನೀವು ವಿಡಿಯೋ ಹಾಕಿದ್ರಿ, ರಾಯರ ಮಠದಲ್ಲಿ ನನಗೆ ಅಲ್ಲಿ ಹೇಳೋಕ್ಕೆ ಸ್ನಾನ ಸ್ಥಾನ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಅದಾದಮೇಲೆ ಮತ್ತು ನೆಕ್ಸ್ಟ್ ನೀವು ಅಲ್ಲಿ ರಾಮಲಿಂಗೇಶ್ವರ ಟೆಂಪಲಲ್ಲಿ ಮಲ್ಕೊಂಡಿದ್ರಿ.
ಹಾಂ
ಅದು ನಿನ್ನೆ ನೈಟ್ ನನಗೆ ರಾತ್ರಿ ಹನ್ನೆರಡು ಗಂಟೆಗೆ ಗೊತ್ತಾಯಿತು, ಮೊನ್ನೆ ನೈಟು.
ಹಾಂ ಹ್ಞೂ
ಅದಾದಮೇಲೆ ಹೋಗ್ಬೇಕು ಹೋಗ್ಬೇಕು ಅನಿಸಿತ್ತು. ನಿನ್ನೆ ಸ್ವಲ್ಪ ಕೆಲಸ ಒತ್ತಡದಿಂದ ನಿನ್ನೆ ನೈಟೇ ಬಿಟ್ಬಿಟ್ಟೆ ಸರ್ ಅಪ್ಪಾಜಿ ಅಲ್ಲಿಂದ.
ಹ್ಞೂ
ಅಲ್ಲಿಂದ ಬಂದು two hundred two fifty kilometre ಇದೆ ನನಗೆ ಈಗ.
ಅಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗ್ಬೋದು ಇಲ್ಲಿಗೆ? Two fifty kilometre.
ಹೌದು
ಅಯ್ಯೋ ಸ್ವಾಮಿ, ಟೂ ಫಿಫ್ಟಿ ಕಿಲೋಮೀಟ್ರಿಂದ ಬಂದ್ರಾ?
ಹೌದು ಸರ್.
ಅಯ್ಯೋ, ಅಲ್ಲಿಗೆ ಹೋಗಿದ್ರಾ ಮತ್ತೆ ಮಠಕ್ಕೆ ಹೋಗಿದ್ರಾ ಹಾಗಾದರೆ?
ಅಲ್ಲಿ ರಾಯರ ಮಠದ ಬಳಿ ಅಂತ ನೀವು ಅದರ ವಿಡಿಯೋದಲ್ಲಿ ಹೇಳಿದ್ರಿ.
ಹಾಂ
ನಾನಲ್ಲಿ ರಾಯರ ಮಠದಿಂದ ರಾಮಲಿಂಗೇಶ್ವರ ಮಠಕ್ಕೆ ಸಾ ಮಂದೆ ಗುಡಿಗೆ ಹೋಗಿದ್ದೆ, ದೇವಸ್ಥಾನಕ್ಕೆ ಹೋಗಿದ್ದೆ.
ಹಾಂ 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 ಹಾಂ
ಅಲ್ಲಿ ಕೇಳಿಬಿಟ್ಟೆ, ಅಲ್ಲಿ ಪೂಜಾರಿಯವರು ಎಲ್ಲಿ ಹೋಗಿದ್ರು ಗೊತ್ತಿಲ್ಲ, ನಿನ್ನೆ ಮಧ್ಯಾಹ್ನನೇ ಹೋಗ್ಬಿಟ್ರು ಅಂತ ಹೇಳಿದ್ರು.
ಹಾಂ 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 ಹಾಂ
ಮತ್ತು ರಾಯರ ಅನುಗ್ರಹನೋ ಗೊತ್ತಿಲ್ಲ, ಹಿಂದ್ಗಡೆನೇ ನಾನು ಕಾರ್ ಚಲಾಯಿಸ್ತಾ ಇರ್ಬೇಕಾದ್ರೆ ಹಿಂದ್ಗಡೆ ಬಂದೊಬ್ಬರು ಹಾರ್ನ್ ಮಾಡಿ ಅವರೇ ಹೇಳ್ಬಿಟ್ರು ನನಗೆ, ಹಿಂಗೆ ಭೂಕ ಇದರಲ್ಲಿದ್ದಾರೆ ಹೋಗಿ ಅಂತ ಹೇಳ್ಬಿಟ್ಟು ದೇವಸ್ಥಾನದಲ್ಲಿ ಅಂತ ಹೇಳಿದರು.
ಹಾಂ ಈ ದೇವಸ್ಥಾನದಲ್ಲಿ ಇದ್ದೀವಿ ಅಂತಂದು ಹೇಳಿದರು. ಒಳ್ಳೇದಾಗಲಿ, ಒಳ್ಳೇದಾಗಲಿ. ಅಲ್ಲಮ್ಮ, ಓ ನಿಮಗೆ ನಿನ್ನೆ ನೀವು ಅಲ್ಲಿ ಸಿಕ್ಕರೆ ಒಳ್ಳೇದಾಗಲಿ,
ಹೌದೌದು, ಅದಕ್ಕೆ ಮತ್ತ ಮತ್ತೆ ಇವತ್ತು ದರ್ಶನ ಮಾಡೋಣ ಅಂತ ಮತ್ತೆ ಬಂದೇವಿ.
ಒಳ್ಳೇದಾಗಲಿ.
ನಂಗೆ ಬಂದು ತ್ರೀ ಡೇಸ್ ಆಯಿತು. ತ್ರೀ ಡೇಸ್ ಕಂಟಿನ್ಯೂ ನಂಗೆ ದರ್ಶನ ಆಗ್ತಾ ಇದೆ.
ಮೂರು ದಿನನೂ ದರ್ಶನ ತೊಗೊತಾ ಇದ್ದೆ.
ಮೂರು ಡೇಸ್ ಕಂಟಿನ್ಯೂ ದರ್ಶನ.
ಅಲ್ಲಮ್ಮ, ನಿನ್ನೆ ಸುಮಾರು ಜನ ಬಂದಿದ್ದರು. ಯಾಕಂದರೆ ಅವ್ರಿಗೋಸ್ಕರ ಮತ್ತು ಅವ್ನಲ್ಲಿ ನಾವು ಹೋಗ್ತಾ ಇರೋದೇ ನಿಮ್ಮೆಲ್ಲರಿಗೋಸ್ಕರ. ಇನ್ನು ಅವ್ರು ಅಷ್ಟು ದೂರದಿಂದ ಬಂದಿರ್ತಾರೆ, ನಾನು ಒಂದು ದಿವಸ ರಜೆ ಹಾಕಿದರೆ ಏನಾಗುತ್ತೆ? ಅದಕ್ಕೋಸ್ಕರ ನಿನ್ನೆ ಫುಲ್ಲು ರಜೆ ಮಾಡಿಕೊಂಡು ನಿನ್ನೆ ಬಂದಂಥವ್ರಿಗೆ ಎಲ್ಲರಿಗೂ ಸುಮಾರು ಒಂದು ಮೂವತ್ತು ಮೂವತ್ತೈದು ಜನ ಬಂದಿದ್ದರು. ಬೇರೆ ಬೇರೆ ಊರಿಂದ ಬಂದಿದ್ದಾರೆ. ಆಯ್ತಮ್ಮ ಬನ್ನಿ ಅಂತಂದು ಅವರೆಲ್ಲರಿಗೂ ಹೇಳಿ ಎಲ್ಲರಿಗೂ ಒಂದು ವ್ರತವನ್ನು ಹೇಳಿಕೊಟ್ಟು, ಅನುಗ್ರಹದವರೇ ಬಂದವರು ಅದರಲ್ಲಿ. ನೀವು ವ್ರತವನ್ನು ಹೇಳಿಕೊಟ್ಟಿದ್ರೆ ಬಟ್ ನಿಮ್ಮ ಲೈನ್ ಸಿಗಲಿಲ್ಲ, ಆ ಕಾರಣದಿಂದ ನಿಮ್ಮನ್ನು ಮೀಟ್ ಮಾಡೋಣ ಅಂತ ಬಂದಿದ್ದೀವಿ ಅಂತ ಹೇಳಿದರು. ಎಲ್ಲರಿಗೂ ಒಳ್ಳೆಯದಾಗಲಿ. ಇವಾಗ ನೀವೇನು ಅಂದುಕೊಂಡು ಬಂದಿದ್ದೀರಾ ಅದೆಲ್ಲ ಯಶಸ್ವಿ ಆಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನೀವೇನು ಅಂದುಕೊಂಡು ಬಂದಿದ್ದೀರಾ ಯಶಸ್ವಿ ಆಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಆದಷ್ಟು ಬೇಗ ನಿಮ್ಗೆ ಒಳ್ಳೆಯದಾಗುತ್ತೆ. ನಿಮ್ಮ ಒಳ್ಳೆ ನ್ಯೂಸನ್ನು ನಿಮ್ಮ ಒಳ್ಳೆ ಧ್ವನಿ ಮುಖಾಂತರದಲ್ಲಿ ನನಗೆ ನನಗೆ ಒಳ್ಳೇದಾಯಿತು ಅಂತ ನೀವು ಹೇಳ್ತೀರಾ. ಎಲ್ಲರಿಗೂ ಶುಭವಾಗಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಇದ್ದಾರೆ. ಹಾಂ, ರಾಯರಿದ್ದಾರೆ ನೋಡಿ. ಹಾಂ, ಎಲ್ಲರ ಕೈಲಿ ಒಂದ್ಸಲ ಚಪ್ಪಲಿ ಹಾಕಿಲ್ಲಲ್ಲ, ರಾಯರು ಮುಟ್ಕೊಂಬಿಡಿ ಸ್ವಾಮಿ, ಮುಟ್ಬಿಡಿ, ಆಶೀರ್ವಾದ ತಗೊಳ್ಳಿ, ಆಶೀರ್ವಾದ ತೊಗೊಂಬಿಡಿ.
ಇಲ್ಲ.
ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗಬೇಕು. ತೊಗೊಳಮ್ಮ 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 ತೊಗೊಳಮ್ಮ. ನೋಡಿ, ರಾಯರು ಎದ್ದು ಬಂದಂಗೆ ಕಾಣಿಸ್ತಾ ಇದ್ದಾರೆ. ಹಾಂ, ಒಳ್ಳೇದಾಗಲಿ ನಿಮಗೆಲ್ಲ. ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ನೌಕರಿ ಕೊಟ್ಟು ಆದಷ್ಟು ಬೇಗ ಮದುವೆ ಆಗಿ ಎಲ್ಲರಿಗೆ ಏನು ಅಂದ್ಕೊಂಡ್ರೆ ಯಶಸ್ವಿ ಆಗಲಿ. ಹಾಂ, ಸರಿ, ಆಯ್ತು, ಬರೋಣ ಹಾಗಾದ್ರೆ ನಾವು. ಆಯ್ತು ನೋಡಿ, ಎಲ್ಲೆಲ್ಲ ಕೊಟ್ಟಿದ್ದೀರಾ, ಟಿಫಿನ್ ಕೊಟ್ಟಿದ್ದೀರಾ, ಹಾಂ, ಟಿಫಿನ್ ಊಟ ಕೊಟ್ಟಿದ್ದೀರಾ. ಹೆಂಗೆ ತೊಗೊಂಡೋಗ್ಲಿ ಇವಾಗ ನಾನು?
ಆಯ್ತು.
ಕರಿತೀರ ತಾನೇ?
ಹ್ಞೂ.
ಕರೆದು ಅಲ್ಲಿ ಹೋಳಿಗೆ ಊಟ ಕೊಡಿಸ್ಬೇಕು, ಹೋಳಿಗೆ ಊಟ ತುಪ್ಪ ಕೊಡಿಸ್ತೀರಾ? ನಿಮ್ಮ ಮಗಳ ಮದುವೆಗೂ ಕರಿಬೇಕು ನಮ್ಮನ್ನ.
ಕರೆಕ್ಟ್.
ಕರಿತೀರಾ? ಲೈನೇ ಸಿಗಲ್ಲ, ಹೆಂಗೆ ಮಾಡ್ತೀರಾ ಅವಾಗ?
ಹಾಂ, ಅದೇ ಮತ್ತೆ ನೀವು ಎಲ್ಲಿದ್ರೆ.
ನೀವು ವಾಡಿಯಿಂದ ಒಳ್ಳೇದಾಗಲಿ.
ಹೌದು.
ನೀವೇನು ಮನಸ್ಸಲ್ಲಿ ಅಂದುಕೊಂಡು ಬಂದಿದ್ದೀರಾ ಅದು ನಾನು ಹೋಗೋದ್ರೊಳಗಡೆ ತಲುಪಬೇಕು, ಆಗಬೇಕು ನಿಮ್ಮ ಕೆಲಸ. ಓಕೆನಾ? ಹ್ಞೂ, ಸರಿ, ತೋರಿ. ಹೂವು ಹಾಕಿಲ್ವಾ?
ಹ್ಞೂ.
ಹ್ಞೂ, ಇರಲಿ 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 ಇರಲಿ, ಬನ್ನಿ ಬನ್ನಿ. ಇರಲಿ ಇರಲಿ ಇರಲಿ.
ಬನ್ನಿ ಬನ್ನಿ.
ಶ್ರೀ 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 ಶ್ರೀ
ನೀವು ಮಾತಾಡಕ್ಕೆ
ಇರಲಿ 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 ಇರಲಿ. ಶ್ರೀ ಶ್ರೀ ಶ್ರೀ. ನಿಮ್ಮ ಸ್ವಾಮಿ. ಹ್ಞೂ, ಒಳ್ಳೇದಾಗಬೇಕು. ಹಾಂ, ಇಟ್ಕೊಂಡು ಬಾ, ಎತ್ತ ಇಟ್ಕೊಳ್ಳಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಒಳ್ಳೇದಾಗಬೇಕು. ಆಯ್ತಲ್ಲಮ್ಮ, ಬಟ್ ಕುತ್ಕೊಂಡು ಕೊಡಿ
ತೆಗಿಲೆ.
ತೊಗೊಳ್ಳಿ.